ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ರಾಮವಾಡಗಿ ಗ್ರಾಮದಲ್ಲಿ ಶ್ರೀರಾಮಲಿಂಗೇಶ್ವರ ಹಾಗೂ ಶ್ರೀಮಾರುತೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಮಹಾರಥೋತ್ಸವವು ದಿನಾಂಕ ಏಪ್ರಿಲ್ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹುನಗುಂದ ಪಟ್ಟಣದ ವೇದಮೂರ್ತಿ ಶ್ರೀಮಹಾಂತಯ್ಯ ಗಚ್ಚಿನಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ರಾಮವಾಡಗಿ ಗ್ರಾಮದ ಸಮಸ್ತ ಗುರು ಹಿರಿಯರ ಉಪಸ್ಥಿತಿಯಲ್ಲಿ ಸಂಭ್ರಮ ಸಡಗರದಿಂದ ಜರುಗಿದರೆ, ನಂತರ ಧರ್ಮಸಭೆ ಹಾಗೂ ಪುರಾಣ ಮಹಾಮಂಗಲೋತ್ಸವವು ಶ್ರೀಅಮರೇಶ್ವರ ದೇವರು ಗಚ್ಚಿನಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ವೇದಮೂರ್ತಿ ರೇವಣಸಿದ್ದಯ್ಯ ಹಿರೇಮಠರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಜಾತ್ರಾ ಮಹೋತ್ಸವದ ವಿಶೇಷತೆಯೆಂದರೆ ಗೂಗಲಮರಿ ಗ್ರಾಮಸ್ಥರಿಂದ ರಥಕ್ಕೆ ಕಳಸದ ಸೇವೆ, ಬೊಮ್ಮಣಗಿ ಗ್ರಾಮಸ್ಥರಿಂದ ಹಗ್ಗದ ಸೇವೆ, ಬಿಂಜವಾಡಗಿ ಗ್ರಾಮಸ್ಥರಿಂದ ಕುತಣಿಛತ್ರಿ ಸೇವೆ, ಹಗೇದಾಳ ಗ್ರಾಮಸ್ಥರಿಂದ ಬಾಳೆಕಂಬದ ಸೇವೆ ನೆರವೇರಿತು. ನಂತರ ರಥೋತ್ಸವವು ಬಾಜಭಜಂತ್ರಿ, ಬೇಂಡ ಭಾಜ ಹಾಗೂ ಚವಡಕವಾದ್ಯಮೇಳ ಹಾಗೂ ಸಿಡಿಮದ್ದುಗಳ ಸಿಡಿತದ ಅಬ್ಬರದಲ್ಲಿ ಅತಿವಿಜೃಂಭಣೆಯಿಂದ ಜರುಗಿತು. ಏತನ್ಮಧ್ಯೆ ಮುಖಂಡರಾದ ದಂಡನಗೌಡ ದೊಡ್ಡಮನಿರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಈ ಜಾತ್ರಾ ಮಹೋತ್ಸವವು ಪ್ರತಿವರ್ಷದಂತೆ ಈ ವರ್ಷವೂ ಸಹ ಹಲವು ಕಾರ್ಯಕ್ರಮಗಳ ವೈಶಿಷ್ಟ್ಯತೆಯೊಂದಿಗೆ ಸಂಪನ್ನಗೊಳ್ಳುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ನಂತರ ಈ ಜಾತ್ರಾ ಮಹೋತ್ಸವವು ಸಡಗರ ಮತ್ತು ಸಂಭ್ರಮದಿಂದ ಸಂಪನ್ನಗೊಳ್ಳಲು ಸಹಕರಿಸಿದ ಸಮಸ್ತ ಸದ್ಭಕ್ತರಿಗೆ ಧನ್ಯವಾದಗಳು ಸಲ್ಲಿಸಿದರು. ಮತ್ತೊಂದೆಡೆ ಜಾತ್ರೆಯಲ್ಲಿ ಸಿಹಿ ತಿನಿಸು ಮತ್ತು ಪಳಾರಗಳ ಅಂಗಡಿಗಳಲ್ಲಿ ಹಾಗೂ ಆಟಿಕೆ ಮತ್ತು ಅಲಂಕಾರಿಕ ವಸ್ತುಗಳ ಅಂಗಡಿಗಳಲ್ಲಿ ಮಕ್ಕಳೊಂದಿಗೆ ಪಾಲಕರು ಖರೀದಿಯಲ್ಲಿ ತೊಡಗಿದ್ದರೆ, ಯುವಕರು ಊದುಗೂಳಿ ಊದುವಲ್ಲಿ ಸಂಭ್ರಮ ಪಡುತ್ತಿದ್ದರು. ಹಾಗೂ ಇನ್ನಿತರ ಮಕ್ಕಳು ಸ್ಪಂಜಿನ ರೋಬ್ಸನಲ್ಲಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ನಂತರ ರಾಮವಾಡಗಿ ಮತ್ತು ಸುತ್ತಮುತ್ತಲಿನ ಸಹಸ್ರಾರು ಸದ್ಭಕ್ತರ ಉಪಸ್ಥಿತಿಯಲ್ಲಿ ರಥೋತ್ಸವ ಸಂಪನ್ನಗೊಂಡಿತು. ನಂತರ ರಾಮಲಿಂಗೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಜರುಗಿದ ಧರ್ಮಸಭೆ ಮತ್ತು ಪುರಾಣ ಮಹಾಂಗಲೋತ್ಸವ ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಶಿವಕುಮಾರ ಶಾಸ್ತ್ರಿಯವರಿಂದ ಪುರಾಣ ಮಹಾಮಂಗಲೋತ್ಸವ ಹಾಗೂ ತೇರಿಗೆ ಕಳಸ, ಹಗ್ಗ, ಕುತಣಿಛತ್ರಿ, ಬಾಳೆಕಂಬ ಸೇವೆಗೈದ ಮಹನೀಯರಿಗೆ ಹಾಗೂ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಪದವಿಯ ತರಗತಿಯ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಂಗೀತ ಸೇವೆಗೈದ ಶ್ರೀಚಂದ್ರುಹ ಕಾವಟಗಿ, ತಬಲಾ ಸೇವೆಗೈದ ಯಮನಪ್ಪ ಭಜಂತ್ರಿ ಹಾಗೂ ಕಾರ್ಯಕ್ರಮವನ್ನು ನಿರೂಪಿಸಿದ ಶಿಕ್ಷಕಿಯರಾದ ಶ್ರೀಮತಿ ಮರಾಪೂರರಿಗೆ ಮತ್ತು ದಾನಿಗಳಿಗೆ, ಶ್ರೀಗಳಿಗೆ ಸೇರಿದಂತೆ ಇತರೆ ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಚನ್ನಯ್ಯ ಎಸ್ ಹಿರೇಮಠ, ಯುವ ಮುಖಂಡರಾದ ಶ್ರೀಶೈಲಿ ಮರಾಪೂರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. Lokanayaka Kannada news bureau reporter Ramawadagi.
ಮಾರುತೇಶ್ವರನ ರಥೋತ್ಸವ, ಹತ್ತನೇ ವರ್ಷದ ರಥೋತ್ಸವವನ್ನು ನಮ್ಮ ರಾಮವಾಡಿಗೆಯ ಜನ ಎಲ್ಲ ಸಕಲ ಸದ್ಭಕ್ತರು ಸೇರಿಕೊಂಡು ಇವತ್ತಿನ ದಿವಸ ಶ್ರೀ ರಾಮನವಮಿಯ ಒಂದು ದಿವಸದ ದಿವಸ ಶ್ರೀ ರಾಮಲಿಂಗೇಶ್ವರ ಹಾಗೂ ಮಾರುತೇಶ್ವರನ ರಥೋತ್ಸವವನ್ನು ವಿಜೃಂಭಣೆಯಾಗಿ ನಮ್ಮ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಮತ್ತು ಹಾಗೂ ಹುನಗುಂದ ತಾಲೂಕಿನ ಎಲ್ಲ ಗ್ರಾಮಗಳ ಎಲ್ಲ ಸರ್ವ ಸದಸ್ಯರು ಸೇರಿಕೊಂಡು ಇವತ್ತಿನ ದಿವಸ ಮಹಾರಥೋತ್ಸವವನ್ನು ನಾವು ಇವತ್ತಿನ ಜನ ಕರೀತಾ ಇದ್ದೇವೆ. ಮತ್ತು ರಾಮ ರಾಮವಾಡಿಗೆಗೆ ಇವತ್ತ ಒಂದು ಐತಿಹಾಸಿಕ ಹಿನ್ನೆಲೆ ಇದೆ. ಅದೇನಪ್ಪಾ ಅಂತಂದ್ರೆ ಶ್ರೀರಾಮಚಂದ್ರ ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿ ಶ್ರೀರಾಮನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಹೋದಂತಹ ಈ ಸ್ಥಳಕ್ಕೆ ರಾಮನ ಒಂದು ವಾಡಿಕೆ ಆದ ಕಾರಣ ರಾಮವಾಡಿಗೆ ಅಂತಕ್ಕಂಥ ವಿಷಯವು ನಮ್ಮ ಗ್ರಾಮಕ್ಕೆ ಬಂದಿದೆ. ಆದ್ದರಿಂದ ಪ್ರತಿ ವರ್ಷ ಸತತವಾಗಿ ಸುಮಾರು ಇಪ್ಪತ್ತು ವರ್ಷಗಳವರೆಗೆ ಜಾತ್ರೆಯನ್ನು ಮಾಡ್ಕೊಂತ ಬಂದ್ವಿ. ಮಹಾರಥೋತ್ಸವವನ್ನು ಹತ್ತು ವರ್ಷಗಳಿಂದ ಮಹಾರಥೋತ್ಸವ ವಿಜೃಂಭಣೆಯಾಗಿ ನಮ್ಮ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ವಿಜೃಂಭಣೆಯಿಂದ ಶ್ರೀರಾಮನವಮಿಯ ದಿವಸ ನಾವು ಮಹಾರಥೋತ್ಸವವನ್ನು ಎಳೆಯುವ ಒಂದು ಪರಿಸ್ಥಿತಿಯನ್ನು ಪರಿಸ್ಥಿತಿ ನಮ್ಮ ಈಗ ಪ್ರತಿ ವರ್ಷ ಮಾಡ್ಕೊಂತ ಬಂದ್ವಿ. ಅದಕ್ಕೆ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರಿಗೂ ಸುತ್ತಮುತ್ತಲಿಂದ ಬಂದಂತ ಎಲ್ಲ ಗ್ರಾಮದ ಸಕಲ ಸದ್ಭಕ್ತರಿಗೂ ರಾಮವಾಡಿಗೆ ಗ್ರಾಮದ ಎಲ್ಲ ಹಿರಿಯರ ವತಿಯಿಂದ, ಯುವಕರ ವತಿಯಿಂದ, ತಾಯಂದಿರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಾಲ್ಕು ಗ್ರಾಮದಿಂದ ಬಂದಂತ ಬಾಬುದಾರರು.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಮೃತ ಪರಮಾಮೃತ ಶರಣರ ಚರಿತಾಮೃತ.
ಅಂಗದ ಅಮೃತ ಅಂತರನುಭವದಮೃತ.
ಅಂತರಂಗದ ಅಮೃತ ಅಂತರನುಭವದಮೃತ.
ನೀತಿ ಪ್ರೀತಿ ಭಾವಭಕ್ತಿ ಸುರಿಸುವ ಕರುಣಾಮೃತ.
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 ನ್ಯಾಯನಿಷ್ಠೆ ಸೌಮ್ಯ ಕಾಯಕ, ಆ ನ್ಯಾಯನಿಷ್ಠೆ ಸೌಮ್ಯ ಜನಿಸುವ ಜೀವಾಮೃತ.
ಅಮೃತ ಪರ ವಿಜ್ಞಾನ ಮಾದದಾತಿ ವೈಶೋರೋ ಮಾನವ ಮಹಾಲಿಂಗ ದೇಶ ಶಿವಶಿಖಾಮಣಿ ಮಾನಿಕರ ಸಂಜಾತ ಜಾತಕ ವಿದೇಶ ಧೂತಂ ಸದಾಶಿವ ಕವಿ ಭೋಸವಾಸ ಶಿವಾನಂ ಯೋಗಿರೀಶ ಉಪಾಸಕಂ ನಿರಾನಿಶ ಮಣಿವಾರಂ ಚರಿತದೋಳ್ ಲಿಂಗಕ್ಯಂ ಪೇದ ಹದಿನಾರನೇ ಸಂಧಿ ಅಂತ್ಯ ಸಂಧಿ ಹದಿನಾರಕಂ ಪದಂಗಲಂ ಎಂಟುನೂರ ಎಂಬತ್ತೊಂಬತ್ತಕಂ ಮಂಗಲಮಸ್ತು. ಶಿವಸಾಂಬ ಜೈ ನಮಃ ಪಾರ್ವತೇ ಪತಿ ಹರ ಹರ ಮಹಾದೇವ. ಪುರಾಣ ಪ್ರಾರಂಭ ಶ್ರೀ ಗುರುವೆ ಭವಸಾಗರೋತ್ತಮರನ ತವತರಣಿ ಶ್ರೀ ಗುರುವೆ ನಿರ್ವಾಣ ನಿರ್ಯಾಣ ಗಣಸರಣಿ ಶ್ರೀ ಗುರುವೆ ಅಜ್ಞಾನ ಸಂತಸ ತರಣಿ ಮಾಸಿತರನ ಭೂಮಿ ತರಣಿ ಶ್ರೀ ಗುರುವೆ ಕರುಣಾತಿ ಭರಣ ಪರಗತ ಮರಣ ಶ್ರೀ ಗುರುವೆ ಪರತತ್ರ ಸಾಧಾರಣ ಜಗದಿ ಶ್ರೀ ಗುರುವೆ ಸುಜ್ಞಾನಿಗಳ ತುರಮರಣಿಯ ಮನಿನವ ನುಡಿಗಳನ್ನ ಶಿವಸಾಂಬ ಜೈ ನಮಃ ಪಾರ್ವತೇ ಪತಿ ಹರ ಹರ ಮಹಾದೇವ.
ಭಕ್ತಿ ಸೇವೆಯನ್ನ ಸಮರ್ಪಿಸಬೇಕು. ಇದರಿಂದ ರಕ್ತ ಶುದ್ಧೀಕರಣಾದ್ರೂ ಹೊಡೀರಿ. ಯೋಗಿ ಗವಿ ಕವಾಯಿಗಳಿವರಿಗೆ ಅವರ ಶಿಷ್ಯಂದಿರಾದ ಶ್ರೀ ಸಂಗೀತ ಸೇವೆಯನ್ನು ನೀಡಿದಂತಹ ಶ್ರೀ ಚಂದ್ರು ಹಲ್ಕಾವಟಿಗೆ ಹಾಗೂ ತಬಲಾ ಸೇವೆಯನ್ನು ಗೈದಂತಹ ಶ್ರೀ ಯಮಣಪ್ಪ ಭಜಂತ್ರಿ ಇವರಿಗೂ ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ. ತಟ್ಟುವುದರ ಮೂಲಕ ಅವರಿಗೆ ಭಕ್ತಿ ಸೇವೆ. ವೇದಮೂರ್ತಿ ಮಾಂತಯ್ಯ ಗೂಗಲ್ ಮರಿ ಗ್ರಾಮಸ್ಥರಿಗೆ ಗೌರವ ಸಮರ್ಪಣೆ. ಅದೇ ರೀತಿ ಈರನ್ನ ಕೂಡ ಸಿಹಿ ಬೂಂದೆಯನ್ನ ಗೌರವವನ್ನ ಸ್ವೀಕರಿಸಬೇಕು. ಅನಾನುಕೂಲ ಆಗ್ತದ, ಅದೇ ಮುಗಿದ್ರೆ ಅವರು ಹೋಗ್ಲಿಕ್ಕೆ ಅನುಕೂಲ. ಈ ಎಲ್ಲ ವೇದಿಕೆಗೆ ಬರಬೇಕು. ಕಿರಣ್ ಅವರ ಸಹೋದರರಿಗೆ, ವಿದ್ಯಾರ್ಥಿಗಳಿಗೆ ಸಹ ಶ್ರೀ ವಿರೂಪಾಕ್ಷ ಬಸಪ್ಪ ಇಮ್ರಾಪುರ್ ವೇದಿಕೆಗೆ ಆಗಮಿಸಬೇಕು.
ಹರೀಶ್ ಹೊನ್ನಳ್ಳಿ ಅಧ್ಯಕ್ಷರಾದಂತಹ ರೇವಣ್ ಸಿದ್ದಯ್ಯ ಹಿರೇಮಠ ಅವರಿಂದ ಗೌರವ ಸಮರ್ಪಣೆ.
ಆ ಸೇಮ್ ನೋಡಿ ವಯಸ್ಸು ಬಾಯ್ಗೆ.